ದೈತರನ್ನ ಮರ್ದನ ಮಾಡಿ,
ಹೌದು ಹೌದು, ಮರ್ದನ ಮಾಡಿ
ಈ ಭೂಮಿ ಮ್ಯಾಲ ತನ್ನ ಕೀರ್ತಿಯನ್ನ ಉಳಿಸಿ, ಯಾಕಪ್ಪ ಅಂತಂದ್ರ
ಹಾ ಹೌದ್ರಿಪ್ಪ. ಹಾ
ಗುಡಿಯನ್ನ ಕಟ್ಟಿಸಿಕೊಂಡು
ಹೌದು ಹೌದು, ಗುಡಿಯನ್ನೇ ಕಟ್ಟಿಸಿಕೊಂಡು
ತನ್ನ ಪೂಜೆಗೆದಿರ್ತಕ್ಕಂತಹ ಯಾವ ಮಾಯಮ್ಮ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮವನ್ನು ಸಲ್ಲಿಸುತ್ತ, ಅದೇ ರೀತಿಯಾಗಿ
ಹಾ ಹೌದು ಹೌದ್ರಿಪ್ಪ. ಸಲ್ಲಿಸುತ್ತ ಹಾ ಹಾ ಏನಾದ್ರಿಪ್ಪ?
ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ
ಹಾ ಹಾ ಬೆಳಗಾವಿ ಜಿಲ್ಲೆಯ
ಸವದತ್ತಿ ತಾಲೂಕಿನ
ಹೌದು ಹೌದು, ಸವದತ್ತಿ ತಾಲೂಕಿನ
ಯಾವ ಸವದತ್ತಿ ಗ್ರಾಮದಲ್ಲಿ ಗುಡ್ಡದ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲರ ಅಮ್ಮ
ಹೌದು ಹೌದ್ರಿಪ್ಪ. ಹಾ ಹಾ ಎಲ್ಲರೂ ಅಮ್ಮ.
ಎಲ್ಲಮ್ಮ ದೇವಿ ನಾನು ಅಂತ ಗಂಡಸರಿಗೆ
ಹೌದು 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 ಹೌದು, ಏನ್ ಮಾಡ್ಯಾವು?
ಸೀರೆ ಉಡಿಸಿ ಕಾಲಾಗ ಗೆಜ್ಜೆ ಹಾಕಿಸಿ
ಹೌದು ಹೌದು, ಗೆಜ್ಜೆನ ಹಾಕ್ಸಿ
ಕುಣಿಸಿರ್ತಕ್ಕಂತಹ
ತಕ್ ತೈ ತಕ್ ತೈ ಕುಣಿಯಂಗ್ ಮಾಡಿ.
ಯಾವ ನಮ್ಮವ್ವ ಆದಿಶಕ್ತಿ ಸ್ವರೂಪಿಯಾಗಿರ್ತಕ್ಕಂಥ ಎಲ್ಲಮ್ಮ ದೇವಿಯ ಪಾದಕ ಕೂಡ
ಹೌದು ಹೌದು, ಏನ್ ಮಾಡ್ಬೇಕಂದ್ರಿಪ್ಪ?
ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತ, ಅದೇ ರೀತಿಯಾಗಿ
ಸಲ್ಲಿಸುತ್ತ ಹೌದು ಹೌದು, ಮತ್ತೇನಾಯ್ತು?
ಯಾವ ಸುವರ್ಣ ಕರ್ನಾಟಕ
ಹೌದು ಹೌದು,
ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಬಗ್ಗೆ
ಗೋಕಾಕ ತಾಲೂಕಿನ ಪಕ್ಕಿ
ಯಾವ ದುರ್ಗುಂಡಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡಿರ್ತಕ್ಕಂತಹ
ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಹಾಲಸಿದ್ದೇಶ್ವರ ಪಾದಕ ಕೂಡ
ಹೌದು ಹೌದು, ಹಾಲಸಿದ್ದೇಶ್ವರ
ಅನಂತ ಕೋಟಿ ಭಕ್ತಿ ಪೂರ್ವಕ ಪ್ರಣಾಮವನ್ನು ಸಲ್ಲಿಸುತ್ತ, ಅದಕ್ಕೆ ಸಚಿನ ಇವತ್ತಿನ ದಿವಸ
ಸಲ್ಲಿಸುತ್ತ ಏನಂತ್ರಿ ಸರ? ಹಾ ಹಾ ಇವತ್ತಿನ ದಿವಸ
ಯಾವ ದುರ್ದುಂಡಿ ಗ್ರಾಮದಲ್ಲಿ
ಆ ದುರ್ದುಂಡಿ ಗ್ರಾಮದಲ್ಲಿ
ಯಾವ ಹಾಲಸಿದ್ದೇಶ್ವರ ಗುಡಿ ಕಟ್ಟಡ ಉದ್ಘಾಟನೆ ನಿಮಿತ್ತವಾಗಿ
ಹಾ ನಿಮಿತ್ತವಾಗಿ
ಏನ್ ಮಾಡ್ಯಾರಪ್ಪ ಅಂತಂದ್ರ, ಇಲ್ಲಿ ಜಾತ್ರೆ ಆಯ್ತು,
ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ ಜಾತ್ರೆ ಆಯ್ತು.
ಇನ್ನ ಆ ಭಗವಂತನ ಗುಡಿಯ ಉದ್ಘಾಟನೆ ಆಯ್ತು ಅಂತಕ್ಕಂಥ ವಿಷಯನ್ನ ತಿಳ್ಕೊಂಡು
ಹಾ ಹೌದ್ ಹೌದ್ರಿಪ್ಪ. ಹಾ ಹಾ ತಿಳ್ಕೊಂಡು
ಏನ್ ಮಾಡ್ಯಾರಪ್ಪ ಅಂತಂದ್ರ, ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರ, ಈ ಮನುಷ್ಯನಲ್ಲಿ ಆರು ಗುಣಗಳು ಇರ್ತಾವ ಸಚಿನ.
ಏನ್ ಮಾಡ್ಯಾರ ಗುರುಜಿ? ಹಾ ಹೌದ್ ಹೌದು. ಹಾ ಹೌದ್ ಹೌದ್ರಿಪ್ಪ.
ಕಾಮ, ಕ್ರೋಧ, ಮದ, ಮೋಹ, ಮಚ್ಚರ, ಲೋಭ, ಮೋಹ ಅಂತಕ್ಕಂಥವ
ಹೌದ್ ಹೌದ್ರಿಪ್ಪ.
ಅರಿಷಡ್ವರ್ಗಂತ ಅದಿರ್ತಕ್ಕಂಥ ಯಾಕಪ್ಪ ಅಂತಂದ್ರ ಮಠವನ್ನ ಕಟ್ಟಿ ಭಕ್ತರಿಗೆ ಜ್ಞಾನದ ಉಪದೇಶವನ್ನ ನೀಡಿರ್ತಕ್ಕಂತಹ ಎಷ್ಟೋ ಇಲ್ಲಿ ಒಂದು ತಮ್ಮ ವೇದಿಕೆ ಮೇಲೆ ಅಂತ ಮಹಾತ್ಮರನ್ನ ಕರೆಸಿ ಈ ದೈವಕ್ಕ ಒಂದು ಜ್ಞಾನದ ಮಾತವನ್ನ ಹೇಳಿಸಿ ಯಾಕಪ್ಪ ಅಂತಂದ್ರ ಇಲ್ಲಿ ಜಾತ್ರೆಯನ್ನ ನಡೆಸಿಕೊಟ್ಟಾರ.
ಹೌದ್ ಹೌದು. ಹಾ ಹೌದ್ ಹೌದು, ಕಟ್ಟಿ ಹೌದ್ ಹೌದು ನಡೀರ್ತಕ್ಕಂಥ ಹೌದ್ ಹೌದು. ಹಾ ಹೌದ್ ಹೌದು ಹೇಳಿಸಿ. ಹಾ ಹೌದ್ ಹೌದ್ರಿಪ್ಪ.
ಅದೇ ರೀತಿಯಾಗಿ ಏನ್ ಮಾಡ್ಯಾರಪ್ಪ ಅಂತಂದ್ರ,
ಏನ್ ಹೇಳ್ಯಾರ್ರಿಪ್ಪ?
ಇವತ್ತಿನ ದಿವಸ ಜಾತ್ರೆ ಅಷ್ಟೇ ಆಗಬಾರ್ದು,
ಹಾ ಹಾ ಜಾತ್ರೆ ಅಷ್ಟೇ ಆಗಬಾರ್ದು,
ಜಾಗರಣೆ ಆಗಬೇಕಂತ ತಿಳ್ಕೊಂಡು ಏನ್ ಮಾಡ್ಯಾರಪ್ಪ ಅಂತಂದ್ರ, ಇವತ್ತಿನ ದಿವಸ ಹೊಟ್ಟಿ ಊಟ ಮತ್ತು ನೆತ್ತಿ ಊಟ ಯಾರು ಇರ್ತಾರೆ ಇಲ್ಲಿ.
ಹಾ ಹಾ ತಿಳ್ಕೊಂಡು ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ ಹೌದ್ ಹೌದ್, ಎರಡು ಇಟ್ಟಾರ್ರಿಪ್ಪ.
ಹೆಂಗದ ಗೊತ್ತೇನ?
ಯಾಕ್ರಿ ಸರ?
ಕೆಲವೊಂದ್ ಕಡೆ ಹೆಂಗ್ ಮಾಡ್ತಾರು, ಸಜ್ಜಾನಕ ಜಾತ್ರೆ ಮಾಡಿ ಸಂಜೆ ಕಾಣಿಕೆ ಹಿಡ್ಕೊತಾರ.
ಹೆಂಗ? ಹೌದ್ ಹೌದು.
ಆ ಇವತ್ತಿನ ದಿವಸ ಇಲ್ಲಿ ಹಂಗಾಗಿಲ್ಲ.
ಹಾ ಹಾ
ಹೆಂಗದಪ್ಪ ಅಂತಂದ್ರ, ಈ ಕಡೆ ಹೊಟ್ಟೆ ತುಂಬ ಊಟ ಆಗಿರ್ಬೇಕು, ಈ ಕಡೆ ನೆತ್ತಿ ತುಂಬ ಜ್ಞಾನದ ಮಾತು ಸಿಕ್ಕಿರ್ಬೇಕ.
ಹೆಂಗ್ರಿ ಸರ? ಹಾ ಹಾ ಮತ್ತಿಗೆ ಕಣ್ತು ಮಣ್ಣಿದ್ದೆ ಆಗಿರ್ಬೇಕು.
ಮತ್ತ ಚಾಂಚಕ್ ಹೋಗಿ ಸಂಸಾರ ನಡೆಯುವಂಗ ನಡೆದಿರ್ಬೇಕ.
ಹಾ ಹಾ ಹೌದ್ ಹೌದ್, ಸಂಸಾರ ನಡಿಬೇಕು.
ಮತ್ತ ಇನ್ನ ಗಂಡಗ ಹೆಂಗ ಹೆಣ್ಮಕ್ಳ ಗಂಡ ದೇವ್ರ ಹೆಂಗ ನಡಿಬೇಕು.
ಹೌದ್ ಹೌದು.
ಇನ್ನ ಮತ್ತ ಇಲ್ಲಿ ಕೂಡಿರ್ತಕ್ಕಂಥ ಹೆಣ್ಮಕ್ಳು ಇವತ್ತಿನ ದಿವಸ ಇಲ್ಲಿ ಶಿವಶಕ್ತಿ ಒಪ್ಪಾದ ಕೊಡ್ಸ್ಯಾರ.
ಹಾ ಹೆಣ್ಮಕ್ಳು ಹೌದ್ ಹೌದು, ಕುಡ್ಸ್ಯಾರ್ರಿಪ್ಪ.
ಯಾಕಪ್ಪ ಅಂತಂದ್ರ ಕಾಯಮ ಅಭಾವ ಬಹಳ ಆಗ್ಯದ ಸಜ್ಜನ.
ಯಾಕ್ರಿ ಸರ? ಹಾ ಹೌದ್ ಹೌದ್ ಹೌದ್, ಟೈಮ್ ಬಾಳ ಆಗ್ಯದ.
ಅದಕ್ಕ ಇವತ್ತಿನ ದಿವಸ ಜ್ಞಾನದ ಮಾತ ಎಂತ ಹೊಂಟಿರ್ಬೇಕು ಗೊತ್ತೇನ?
ಹಾ ಎಂತ ಹೊಂಡ್ಬೇಕ್ರಿಪ್ಪ?
ಜ್ಞಾನದ ಮಾತು ಹೇಳಿದ್ರ ಜ್ಞಾನದಾಗ ಮಕ್ಕಳು ಹುಟ್ಟಿರ್ಬೇಕು.
ಹಾ
ಮತ್ತ
ಹೌದ್ ಹೌದ್ರಿಪ್ಪ.
ಈಗ ಎಲ್ಲ ನಾವ ನೀವು ಮಾಡುವಂತ ಪ್ರಪಂಚ
ಇದು ಬೇರೆ, ಇದು
ಇದು ಬೇರೆ, ಇದು ಪ್ರಪಂಚ.
ಹೌದ್ ಹೌದು.
ಆದ್ರ ಇಲ್ಲಿ ಎಂತ ಪ್ರಪಂಚ ನಡಿಬೇಕು?
ಹಾ ಎಂತದ?
ಜ್ಞಾನದ ಮಾತು ಹೇಳಿ ನಾಲ್ಕು.
ಹಾ ಹೇಳಿ.